ಸಿಎಂ ಕುರುಬ ಸಮುದಾಯ ಅವಹೇಳನ, ವ್ಯಕ್ತಿಗಳ ವಿರುದ್ಧ ಎಸ್ಪಿಗೆ ದೂರು. ಕುರುಬ ಸಮುದಾಯ ಮತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನು ಅವಹೇಳನ ಮಾಡಿದ ವ್ಯಕ್ತಿಗಳ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿ ಜಿಲ್ಲಾ ಕುರುಬರ ಸಂಘದ ವತಿಯಿಂದ ನಗರದ ಜಿಲ್ಲಾ ವರಿಷ್ಠಾಧಿಕಾರಿ ಡಾಕ್ಟರ್ ಬಿಟಿ ಕವಿತಾ ಅವರಿಗೆ ದೂರು ನೀಡಿದರು. ಮಂಡ್ಯ ಜಿಲ್ಲೆಯ ಬಸರಾಳು ಗ್ರಾಮದ ಬಸವರಾಜು ಮಹೇಶ ಕುರುಬ ಸಮಾಜ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ವಿರುದ್ಧ ಅವಹೇಳನಕಾರಿಯಾಗಿ ಮಾತನಾಡಿದ್ದಾರೆ. ಇದು ನಮ್ಮ ಸಮುದಾಯಕ್ಕೆ ಧಕ್ಕೆ ಉಂಟು ಮಾಡಿದೆ. ಸಮಾಜದಲ್ಲಿ ಶಾಂತಿ ಸಹಬಾಳ್ವೆಯಿಂದ ಬದುಕುತ್ತಿರುವ ಜಾತಿ ಜಾತಿಗಳ ಮೇಲೆ ಸಮಾಜ ಹಾಗೂ ಸಿದ್ದರಾಮಯ್ಯ ವಿರುದ್ಧ ಅವಾಚ್ಯ ಶಬ್ದ ಬಳಸಿದ್ದಾರೆ. ಇವರ ವಿರುದ್ಧ ಕ್ರಮ ಜರುಗಿಸಬೇಕು. ಅವರನ್ನು ಬಂಧಿಸಿ ಗಡೀಪಾರು ಮಾಡುವ ಮೂಲಕ ಮುಂದಿನ ದಿನಗಳಲ್ಲಿ ಇಂತಹ ಘಟನೆ ಮರುಕಳಿಸದಂತೆ ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿ ಈ ಸಂದರ್ಭದಲ್ಲಿ ಜಿಲ್ಲಾ ಗ್ಯಾರಂಟಿ ಯೋಜನೆಗಳ ಜಿಲ್ಲಾಧ್ಯಕ್ಷ ಎಚ್ವಿ ಚಂದ್ರು, ಜಿಲ್ಲಾ ಕುರುಬರ ಸಂಘದ ಅಧ್ಯಕ್ಷ ನಂಜೇಗೌಡ, ಪ್ರಧಾನ ಕಾರ್ಯದರ್ಶಿ ಶಿವಲಿಂಗೇಗೌಡ, ಜಿಲ್ಲಾ ಉಪಾಧ್ಯಕ್ಷ ಬಸಪ್ಪನಪಾಳ್ಯ ನಟರಾಜು, ತಾಲೂಕು ಅಧ್ಯಕ್ಷರಾದ ಉಮೇಶ್ ಆರ್ ಕೊಂಡೇಗೌಡ, ಶಿವಪ್ಪ, ಸಿದ್ದರಾಮಯ್ಯ ಅಭಿಮಾನಿ ಬಳಗದ ಬೆಳ್ಳಿಗೌಡ, ಕುದೇರು ಲಿಂಗಣ್ಣ, ಸೊತ್ತನಹುಂಡಿ ಸೋಮಣ್ಣ, ರಾಷ್ಟ್ರೀಯ ಅಹಿಂದ ಅಧ್ಯಕ್ಷ ರೇವಣ್ಣ, ಮುಖಂಡರಾದ ಸ್ವಾಮಿ, ವಿಸಿ ಬಸವಣ್ಣ, ಮಾಲತಿ, ಮಹದೇವ ಪ್ರಸಾದ್ ಇತರರು ಭಾಗವಹಿಸಿದರು. ವರದಿ ಹೋಮನಂಜಣ್ಣ ನಾಯಕ, ಚಾಮರಾಜನಗರ.
ಈಗ ನಿಮಗೆಲ್ಲ ತಿಳಿದಿರುವಂತೆ ಮಂಡ್ಯ ಜಿಲ್ಲೆ ಬಸರಳು ಗ್ರಾಮದ ಇಬ್ಬರು ವ್ಯಕ್ತಿಗಳು ಮಾತನಾಡುವ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯದ ಗೌರವಾನ್ವಿತ ಮುಖ್ಯಮಂತ್ರಿಗಳು ಮತ್ತೆ ನಮ್ಮ ಸಮುದಾಯವಾದಂಥ ಕುರುಬ ಸಮುದಾಯದ ಬಗ್ಗೆ ಅತ್ಯಂತ ಹೀನವಾದಂತಹ ಪದಗಳನ್ನ ಬಳಸಿ ಮಾತಾಡಿದ್ದಾರೆ. ಆ ಮಾತನ್ನ ನಾವು ಹೇಳಲಿಕ್ಕೆ ಪುನರುಚ್ಚಾರ ಮಾಡೋಕ್ಕಾಗಲ್ಲ, ಅಷ್ಟು ಕೆಟ್ಟದಾಗಿ ನಮ್ಮ ಸಮುದಾಯವನ್ನ ನಿಂದನೆ ಮಾಡಿ ಅವರು ಮಾತಾಡಿ, ಜೊತೆಗೆ ಸರ್ಕಾರಕ್ಕೆ ಮತ್ತೆ ಪೊಲೀಸ್ ಇಲಾಖೆಗೆ ಮತ್ತೆ ಸಮುದಾಯಕ್ಕೆ ಮೂರು ಜನಕ್ಕೂ ಒಂದು ಚಾಲೆಂಜ್ ರೀತಿ, ನಿಮಗೆ ತಾಕತ್ತಿದ್ರೆ ನನಗೆ ನನ್ನ ಮೇಲೆ ಕ್ರಮ ತಗೊಳ್ಳಿ, ನನ್ನ ಬಂಧಿಸಿ ಅಂತೇಳಿ ಮಾತಾಡೋದ್ರ ಜೊತೆಗೆ ನಾನು ಒಂದು ಪಕ್ಷಕ್ಕೆ ಸೇರಿದಂಥ ವ್ಯಕ್ತಿ, ಆ ವ್ಯಕ್ತಿಗಳಿಗೋಸ್ಕರವಾಗಿ ನಾನು, ಆ ಪಕ್ಷದ ವ್ಯಕ್ತಿಗಳಿಗೋಸ್ಕರವಾಗಿ ನಾನು ಪ್ರಾಣವನ್ನೇ ತ್ಯಾಗ ಮಾಡ್ತೇನೆ ಅಂತೇಳಿ ನಮ್ಮ ಮುಖ್ಯಮಂತ್ರಿಗಳ ಬಗ್ಗೆ ಮತ್ತು ನಮ್ಮ ಸಮುದಾಯದ ಬಗ್ಗೆ ಅತ್ಯಂತ ಘೋರವಾದಂಥ ಪದವನ್ನು ಬಳಸಿರೋದ್ರಿಂದ ನಮ್ಮ ಸಮುದಾಯಕ್ಕೆ ಮತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳಂಥ ಸಿದ್ದರಾಮಯ್ಯ ಸಾಹೇಬರ ಅಭಿಮಾನಿಗಳಿಗೆ ತುಂಬ ನೋವುಂಟಾಗಿದೆ. ನಾವು ಕುರುಬ ಸಮಾಜ ಅತ್ಯಂತ ಸಂಯಮದಿಂದ ವರ್ತನೆ ಮಾಡ್ತಕ್ಕಂಥ ಸಮಾಜ, ಅತ್ಯಂತ ಸಂಯಮದಿಂದ ವರ್ತನೆ ಮಾಡ್ತಕ್ಕಂಥ ಸಮಾಜ. ಇದೇ ಮಾತನ್ನ ಬೇರೆ ಯಾವುದೇ ಸಮುದಾಯಕ್ಕೆ ಮಾಡಿದ್ರು ಕೂಡ ಆ ಸಮುದಾಯ ಖಂಡಿತ ಅದನ್ನ ಸಹಿಸಿಕೊಳ್ತಿರ್ಲಿಲ್ಲ.
ನಾವು ತುಂಬಾ ಸಂಯಮದಿಂದ ಇದ್ದೀವಿ. ನಾವು ಪೊಲೀಸ್ ಇಲಾಖೆಯ ಮೇಲೆ ಪೂರ್ಣವಾದಂತ ನಂಬಿಕೆ ಇಟ್ಕೊಂಡಿದ್ದೀವಿ. ಅವ್ರನ್ನ ಕೂಡಲೇ ಅವರನ್ನ ಬಂಧಿಸಬೇಕು. ತಪ್ಪಿಸ್ ಈಗ ಆಲ್ರೆಡಿ ಮಂಡ್ಯದಲ್ಲಿ FIR ಆಗಿದೆ, ಅವನು ಅಬ್ಸ್ಕಂಡ್ ಆಗಿದೆ ಅಂತ ಹೇಳಿದ್ದಾರೆ. ಎಂತೆಂತ ಕೇಸ್ಗಳನ್ನ ಹಿಡ್ಕೊಂಬರ್ತೀರಿ, ಅವ್ನು ಹಿಡ್ಕೊಂಬರಕ್ಕಾಗಲ್ಲ ಅಂತಂತಲ್ಲ. ಅವನ್ನ ಬಂಧಿಸಬೇಕು ಮತ್ತೆ ಅವನನ್ನ ಗಡಿಪಾರು ಮಾಡಬೇಕು. ಅವರಿಬ್ಬರು ಗಡಿಪಾರು ಮಾಡೋದ್ರ ಜೊತೆಗೆ ಇಂತಹ ಘಟನೆಗಳು ಪುನರಾವರ್ತನೆ ಆಗದಂತೆ
ರಾಜ್ಯದಲ್ಲಿ ಮುಖ್ಯಮಂತ್ರಿಗಳು ನಮ್ಮೆಲ್ಲರ ಪ್ರತಿನಿಧಿಗಳು. ಸೊ ಅವರಿಗೆ ಅವಮಾನ ಮಾಡುವಂತಹ ಯಾವುದೇ ಚಟುವಟಿಕೆಯನ್ನ ಪೊಲೀಸ್ ಇಲಾಖೆ ಸಹಿಸೋದಿಲ್ಲ. ಜೊತೆಗೆ ಯಾವ ಸಮುದಾಯನೇ ಆಗಲಿ, ಎಲ್ಲ ಸಮುದಾಯಗಳು ಕೂಡ ಸಂವಿಧಾನದ ಪ್ರಕಾರ ಸಮಾನವಾಗಿ ಬದುಕುವಂತ ಅವಕಾಶವನ್ನ ಹೊಂದಿದ್ದಾವೆ. ಹಾಗಾಗಿ ಯಾವುದೇ ಸಮುದಾಯದ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡ್ತಕ್ಕಂಥದ್ದು, ಕೆಟ್ಟ ಪದಗಳನ್ನ ಬಳಸ್ತಕ್ಕಂಥದ್ದು ಅದು ಸಂವಿಧಾನ ವಿರೋಧಿ ಮತ್ತೆ ಕಾನೂನು ವಿರೋಧಿಯಾದಂತಹ ಕೆಲಸ. ಅಂಥದ್ದನ್ನ ಯಾರೇ ಮಾಡಿದ್ರು ಕೂಡ ಖಂಡಿತವಾಗ್ಲೂ ಕೂಡ ಅದ್ರ ಬಗ್ಗೆ ಪೊಲೀಸ್ ಇಲಾಖೆ ಕ್ರಮವನ್ನ ತೆಗೆದುಕೊಳ್ಳುತ್ತೆ. ಈಗಾಗಲೇ ಈ ರೀತಿಯ ದ್ವೇಷ ಭಾಷಣವನ್ನ ಮಾಡುವಂಥ, ದ್ವೇಷ ಪ್ರಚೋದನಕಾರಿಯಾಗಿ ಮಾತಾಡುವಂಥ ಪ್ರಕರಣಗಳಿಗೆ ಸಂಬಂಧಪಟ್ಟಂತೆ ಹಲವು ಕ್ರಮಗಳನ್ನ ಪೊಲೀಸ್ ಇಲಾಖೆ ಕೈಗೊಂಡಿದೆ. ನಮ್ಮಲ್ಲೂ ಕೂಡ ಈ ಸೋಷಿಯಲ್ ಮೀಡಿಯಾದಲ್ಲಿ ಏನು ಸಾಮಾಜಿಕ ಜಾಲತಾಣಗಳು ಹೆಚ್ಚು ಸಕ್ರಿಯ ಆಗಿದಾವೆ, ಅಲ್ಲಿ ಯಾರ ಘನತೆಗಾದ್ರೂ ಧಕ್ಕೆ ತರುವಂತಹ ಕೆಲಸವನ್ನ ಮಾಡಿದ್ರೆ, ಆ ರೀತಿ ಪದಗಳನ್ನ ಬಳಸಿ ಕಮೆಂಟ್ ಮಾಡಿದ್ರೆ ಆ ಬಗ್ಗೆನೂ ಕೂಡ ನಾವು ಆಲ್ರೆಡಿ ಪ್ರಕರಣಗಳನ್ನ ದಾಖಲಿಸಿ ಕ್ರಮ ಕೈಗೊಳ್ತಾ ಇದ್ದೀವಿ. ಖಂಡಿತವಾಗ್ಲೂ ಈ ತರ ಮಾಡ್ತಕ್ಕಂಥದ್ದು ಸಂವಿಧಾನ ಬಾಹಿರವಾದಂಥದ್ದು, ಕಾನೂನು ಬಾಹಿರವಾದಂಥ ಕೆಲಸ. ಇದ್ರ ಬಗ್ಗೆ ಖಂಡಿತವಾಗಿ ಪೊಲೀಸ್ ಇಲಾಖೆ ಕ್ರಮವನ್ನ ತಗೊಳ್ತದೆ.
ಅವ್ರ ಮೇಲೆ ಅವನ್ನ ಬಂಧಿಸ್ತಕ್ಕಂಥ ಮಾಹಿತಿಯನ್ನ ಕೊಡಲಿಲ್ಲ ಅಂತಂದ್ರೆ ಮುಂದೊಂದಿನ ಚಾಮರಾಜನಗರವನ್ನ ಪೂರ್ಣ ಪ್ರಮಾಣದಲ್ಲಿ ಬಂದ್ ಮಾಡ್ಲಿಕ್ಕೆ ನಾವು ತಮ್ಮಲ್ಲಿ ಎಲ್ಲರೂ ಈ ಮೂಲಕ ಒಂದು ಮನವಿ ಅಂತ ಅನ್ಕೊಂಡು ಸರಿ, ಎಚ್ಚರಿಕೆ ಅನ್ಕೊಂಡು ಸರಿ, ಪದೇ ಪದೇ ನಮ್ಮ ಈ ಸಮುದಾಯದ ಬಗ್ಗೆ ತುಂಬಾ ಕಡೆ ಈ ತರ ಶೋಷಿತ ವರ್ಗದ ಮೇಲೆ ಈ ತರ ದೌರ್ಜನ್ಯವಾಗಿ ಮಾತಾಡಿದ್ರೆ ಎಂದು ಕಡೆ ಸಹಿಸ್ಕೊಳ್ಳೋಕ್ಕಾಗತ್ತೆ? ನಾವು ತುಂಬಾ ಸಂಯಮದಿಂದ ವರ್ತನೆ ಮಾಡ್ತಕ್ಕಂಥ ಸಮಾಜ ಆಗಿದ್ರು ಕೂಡ ನಮ್ಮ ಮೇಲೆ ಇಷ್ಟೊಂದು ದಬ್ಬಾಳಿಕೆಯಿಂದಾಗಿ ದೌರ್ಜನ್ಯವಾಗಿ ನೀ ಏನ್ ಮಾಡ್ಕೋತೀಯ ಏನು ಅಂತೇಳಿ ತುಂಬಾ ಕೆಳಮಟ್ಟದ ಪದಗಳನ್ನ ಬಳಸಿದ್ದಾರೆ, ಕೇಳಕ್ಕಾಗಲ್ಲ ಅದನ್ನ. ಅದರಿಂದ ಆ ವ್ಯಕ್ತಿಗಳ ಇಬ್ಬರ ಮೇಲೂ ಕೂಡ ಸೂಕ್ತ ಕಾನೂನು ಕ್ರಮ ತೆಗೆದುಕೊಳ್ಳಲಿಕ್ಕೆ ನಮ್ಮ ಪೊಲೀಸ್ ವರಿಷ್ಠಾಧಿಕಾರಿಗಳು ಸರ್ಕಾರಕ್ಕೆ ಮನವಿಯನ್ನ ಕೊಡಬೇಕು ಅಂತೇಳಿ ನಾವು ಕೇಳ್ಕೊತಾ ಎಲ್ಲರೂ.